Hi, welcome back to my channel. ನಾನು ಅಶು. ಇವತ್ತು ಊರಿಂದ ತಮ್ಮ ಮತ್ತು ಅಮ್ಮ ಇಬ್ಬರು ಕೂಡ ಬಂದಿದ್ದರು. ಇನ್ನು ತಮ್ಮ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಅವನಿಗೆ Egga Bujji ಮತ್ತು Chapati ಮಾಡೋಣ ಅಂತ ಮಾಡ್ತಾಯಿದ್ದೆ. ಮತ್ತು ಹಾಗೆ Non-veg recipe ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಹಿಟ್ಟೆಲ್ಲ ಕಲಿಸ್ಕೊಂಬಿಡೋಣ ಅಂತ ನೀಟಾಗಿ ಕಲಿಸ್ಕೊತಾ ಇದ್ದೆ. ಮತ್ತು ಅದು ಏನು ಅಂತ ಅಂದರೆ, ನಾವು ಹಿಟ್ಟನ್ನು ಯಾವ ರೀತಿ ನಾದಿಸ್ಕೊತೀವಿ ಆ ರೀತಿ Chapati ಬರುತ್ತೆ. ಈಗ ಒಂದ್ಸಲಿ ಕಲಸಿದ್ವಾ, ಅದನ್ನು ನಾದಿಸಿದ್ವಾ, ಅದನ್ನು ಎತ್ತು ಒಂದು ಫೈವ್ ಮಿನಿಟ್ಸ್ ಇಟ್ಟರೆ ಸಾಕು, ತುಂಬ ಚೆನ್ನಾಗೇ Chapati ಸಾಫ್ಟಾಗೇ ಬರುತ್ತೆ. ಇನ್ನು chicken ಕೂಡ ವಾಶ್ ಆಗಿತ್ತು, ಅದು ಎಲ್ಲ ನೀಟಾಗಿ ಫ್ರೈ ಮಾಡಿಬಿಟ್ರೆ ಇನ್ನು ಆರಾಮ್ಸೆಯಾಗಿ ಎಲ್ಲನೂ ಮಾಡ್ಕೊಂಬಿಡ್ಬೋದು ಅಂತ ಮಾಡ್ಕೊತಾ ಇದ್ದೀನಿ. ನಾನಿವತ್ತು Chicken Sukka ಮತ್ತು Chicken biryani ಮೊಟ್ಟೆ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ Egga Bujji ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟನ್ನು ನಾನೀಗ ಒನ್ ಅವರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಏಳುವರೆಗೆ ತಂದುಕೊಟ್ರು, ಎಂಟೂವರೆ ಅಷ್ಟರಲ್ಲಿ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಎಷ್ಟೊತ್ತಾಗತ್ತೆ ಅಂತ. ಇನ್ನು chicken ಕೂಡ ಬೇಯಕ್ಕೆ ಇಟ್ಬಿಟ್ಟು ನಾನಿಲ್ಲಿ Egga Bujji ಮಾಡಿಬಿಡೋಣ ಅಷ್ಟರಲ್ಲಿ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲನೇದಾಗಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕು. ನೀಟ್ ಒಂದು ಸ್ವಲ್ಪ ಮೆತ್ತಗಾದ ಮೇಲೆ ಟೊಮೆಟೊ ಹಾಕ್ಕೊಬೇಕು. ಟೊಮೆಟೊ ಅಂತ ಅಂದರೆ ನಾನಿಲ್ಲಿ ಅರ್ಧ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಬಟ್ ಟೇಸ್ಟಿಯಾಗಿರುತ್ತೆ. ಇದು ಕೂಡ ಸ್ವಲ್ಪ ಮೆತ್ತಗಾದ ಮೇಲೆ ನಾನೊಂದು ಹತ್ತರಿಂದ ಹನ್ನೆರಡು ಮೊಟ್ಟೆ ತೊಗೊಂಡಿರ್ತೀನಿ. ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಾಸ್ತಿ ಬೇಡ, ಸ್ವಲ್ಪ ಒಂದು ಹತ್ತರಿಂದ ಹನ್ನೆರಡು ಮೊಟ್ಟೆ ತೊಗೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಡಬೇಕು. ಆಗಿದ್ದ ಹಿಡ್ದಿದ್ದ ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ಸಣ್ಣ ಸಣ್ಣ ಮೊಟ್ಟೆ ತುರಿ ಥರ ಆಗುತ್ತೆ, ಇಲ್ಲ ಅಂತ ಅಂದರೆ ದಪ್ಪ ದಪ್ಪ ಆಗಿಬಿಡುತ್ತೆ, ಅದು ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ. ಈಗ ಸ್ವಲ್ಪ ರುಚಿ ಹಾಕ್ಕೊಂಡು ಪೆಪ್ಪರ್ ಪೌಡರ್ ಮತ್ತು ಜೀರಾ ಪೌಡರ್ ಎರಡನ್ನೂ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಜೀರಿಗೆ ಪೌಡ್ರು ಯೂಶ್ವಲಿ ಹಾಕಲ್ಲ, ಬಟ್ ಜೀರಿಗೆ ಪೌಡರ್ ಎಗ್ ಬಜ್ಜಿಗೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಚಿಲ್ಲಿ ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈ ರೀತಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಚಪಾತಿಗಂತೂ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಸಿಮ್ಮಲ್ಲಿ ಹಾಕಿ ಬಿಟ್ಬಿಡಬೇಕು. ಇಲ್ಲ ಅಂತಂದರೆ ಕೆಲವು ಸಲ ಮೊಟ್ಟೆ ನೀರು ಬಿಟ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಅದಕ್ಕೆ ಸಿಮ್ಮಲ್ಲಿ ಬೇಯಿಸ್ಕೊಬೇಕು. ಅದು ಒಂದು ಸೈಡ್ಗೆ ಎತ್ತಿಟ್ಟು ಈಗ ನಾನು ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿ ಬಂದು ಯೂಶ್ವಲಿ ನಾನು ನಿಮಗೆ ತೋರಿಸ್ತಾ ಇರ್ತೀನಿ ಯಾವ ರೀತಿ ಮಾಡೋದು ಅಂತ. ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ನಾನು ಯಾವುದೇ ರೀತಿ ಕಲರಿಂಗ್ ಹಾಕದೆ ಬೆಣ್ಣೆ ಹಾಕ್ಕೊಂಡಿರೋದು. ಅದಕ್ಕೆ ಮರಾಠಿ ಮೊಗ್ಗು, ಅನಾನಸ್ ಹೂವು, ಸಮುದ್ರ ಹೂವು ಮತ್ತು ಸ್ವಲ್ಪ ಕಸ್ತೂರಿ ಮೆಥಿ, ಪಲಾವ್ ಎಲೆ ಇಷ್ಟನ್ನು ನೀಟಾಗಿ ಎಣ್ಣೆಲೆ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಒಂದೇ ಒಂದು ಚಿಲ್ಲಿ ಈರುಳ್ಳಿ, ಈರುಳ್ಳಿ ಕಮ್ಮಿ ಹಾಕ್ಕೊಂಡಷ್ಟು ಟೇಸ್ಟ್ ಜಾಸ್ತಿ, ಜಾಸ್ತಿಗಿಂತ ಟೊಮೆಟೊ ಇಷ್ಟನ್ನು ನೀಟಾಗಿ ಮೆತ್ತಗಾಗೋವರೆಗೂ ಬಿಡಬೇಕು. ಅದು ಮೆತ್ತಗಾಗೋಷ್ಟರಲ್ಲಿ ಇಲ್ಲಿ ನಾನು chicken ಕೂಡ ಬೆಂದಾಗಿತ್ತು. ಅದೇ ಬಾಣಲಿಗೆ Chicken Sukka ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಎರಡು ಪಲಾವ್ ಎಲೆ, ಒಂದೇ ಒಂದು ಚಿಲ್ಲಿ, ಸ್ವಲ್ಪ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದು Chicken Sukka ಆಗಿರೋದ್ರಿಂದ ಈರುಳ್ಳಿ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಒಂದು ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ನೀಟಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಒಂದರಿಂದ ಒಂದೂವರೆ ಟೊಮ್ಯಾಟೊ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಬೇಕು. ಈ Chicken Sukka ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ Sukha ಪೌಡರ್ನ ನಾವೇ ಮನೇಲೇ ಮಾಡಿ ಇಟ್ಕೊಂಡಿರೋದು, ಯಾವುದೇ ರೀತಿ ಹೊರಗಡೆಯಿಂದ ತರಿಸ್ಕೊಂಡಿಲ್ಲ. ಇನ್ನು ಅದು ಮೆತ್ತಗಾಗೋಷ್ಟರಲ್ಲಿ ಬಿರಿಯಾನಿಗೂ ಕೂಡ ಹಾಕ್ಕೊಂಬಿಡೋಣ ಅಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಎಲ್ಲ ರೀತಿ ಸೊಪ್ಪುಗಳನ್ನೂ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಅದಾದಮೇಲೆ ಬೇಯಿಸಿಟ್ಕೊಂಡಿರೋ chicken ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಏನೇನು ಸ್ಪೈಸಸ್ ಬೇಕು ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡರ್ ಮತ್ತು ಮನೇಲೇ ಮಾಡಿಟ್ಕೊಂಡಿರೋ ಅಂಥ ಬಿರಿಯಾನಿ ಮಸಾಲ ಪೌಡರ್, ಬಿರಿಯಾನಿ ಪೌಡರ್ ಅಂತ ಅನ್ಬ ಅಂತ ಆದರೂ ಹೇಳ್ಬೋದು ಅಥವಾ ಮಸಾಲ ಪೌಡರ್ ಅಂತ ಆದರೂ ಹೇಳ್ಬೋದು. ಎರಡು ಟೂ ಇನ್ ಒನ್ ಎರಡಕ್ಕೂ ಹಾಕೊಬೋದು. ನಾನಿಲ್ಲಿ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಇದೇ ರೀತಿ ಮಿಕ್ಸ್ ಮಾಡಿ ಆ ನಂತರ ನೀರು ಹಾಕ್ಕೊತೀನಿ. ನೀರು ಬಂದು ಸ್ವಲ್ಪ ಕಾಯಿಸಿಟ್ಕೊಂಡಿರ್ತೀನಿ ಬೇಗ ಆಗಲಿ ಅಂತ. ನೀರು ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಕುಕ್ಕರ್ ಲಿಡ್ ಕೂಡ ಕ್ಲೋಸ್ ಮಾಡಿ ಒಂದು ವಿಷಲ್ ಅಥವಾ ಎರಡು ವಿಷಲ್ ಬಂದರೆ ಸಾಕು. ಇನ್ನು ಇಲ್ಲಿ ಇದು ಕೂಡ ಮೆತ್ತಗಾಗಿತ್ತು. Chicken ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. Chicken ಸುಕ್ಕಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಕ್ಕೆ ಹೋಗಬಾರ್ದು, ಸ್ಕಿಪ್ ಮಾಡಬೇಕು. ಅದ್ರ ಫ್ಲೇವರ್ ಬಂದ್ಬಿಡುತ್ತೆ. Chicken Sukka ಸ್ಮೆಲ್ ಆ ಒಂದು ಫ್ಲೇವರ್ ಬರಲ್ಲ. ನೀಟಾಗಿ ಮಿಕ್ಸ್ ಮಾಡಿ ಈಗ Sukha ಪೌಡರ್ ಕೂಡ ಹಾಕ್ಕೊತಾ ಇದ್ದೀನಿ. ಈ ಒಂದು ರೆಸಿಪಿ ಬೇಕು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ Chicken Sukka ಕೂಡ ರೆಡಿ ಆಗೋಯ್ತು. Chicken ಒಂದು ಬೇಯಿಸಿಟ್ಕೊಂಡ್ಬಿಟ್ರೆ ಆರಾಮ್ಸೆಗೆ ತುಂಬ ವೆರೈಟಿ ವೆರೈಟಿ ಚಿಕನಲ್ಲಿ ಏನು ಬೇಕಾದರೂ ಮಾಡ್ಕೊಬೋದು. ಇನ್ನು ಬಿರಿಯಾನಿಗೆ ಅಂತ ನಾನಿಲ್ಲಿ ಮೊಸರು ಬಜ್ಜಿ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಸೌತೆಕಾಯಿ, ಈರುಳ್ಳಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ. ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಮೊಸರು ಬಜ್ಜಿಗೆ ಸ್ವಲ್ಪ ರುಚಿ ಕಮ್ಮಿ ಹಾಕ್ಕೊಂಡ್ರೇ ಒಳ್ಳೆಯದು. ಇನ್ನು ನೀಟಾಗಿ ಸೆಲ್ಫ್ ಕೂಡ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಏನಕ್ಕೆ ಚಪಾತಿನ ಇಲ್ಲೇ ಲಟ್ಟಿಸ್ ಲಟ್ಟಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಿಂದ Chapati ಅವನಿಗೆ ಫಸ್ಟು ಊಟ ಕೊಟ್ಟರೆ ಇನ್ನೆಲ್ರಿಗೂ ಆಮೇಲೆ ಊಟ ಹಾಕ್ಕೊಡ್ಬೋದು ಅಂತ ಬೇಗ ಬೇಗ ಕೊಟ್ಬಿಟ್ಟೆ. ಏನಕ್ಕೆ ಅಂದರೆ ನನ್ನ ಒಂದು ಟೈಮಿಂಗ್ಸ್ ಇರೋದು ಎಂಟೂವರೆ ಒಳಗಡೆ ಬೇಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಮಗಳು ಕೂಡ ಸ್ನಾನ ಮಾಡಿ ಮಲಗಿದ್ದಾಳೆ. ಅವಳಿಗೂ ಸಾಂಬ್ರಾಣಿ ಕೊಟ್ಟು ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ಅವಳು ಎಂಟೂವರೆಗೆ ಎದ್ದು ಊಟ ಮಾಡಿ ಒಂಬತ್ತು ಗಂಟೆಗೆ ಮತ್ತೆ ಓದೋಕ್ಕೆ ಕೂರಬೇಕು.
ಏನಕ್ಕೆ ಅಂದರೆ ನಾಳೆ ಅವಳಿಗೆ ಟೆಸ್ಟ್ ಇದೆ, ಅದರಿಂದ ಮತ್ತೆ ಓದೋಕೆ ಕೂತ್ಕೊತಾಳೆ. ಒನ್ ಅವರ್ ಮಲಗಿ ಈಗ ಮಲಗಿರ್ತಾಳೆ. ಎಂಟೂವರೆ ಅಷ್ಟರಲ್ಲೆಲ್ಲ ಊಟ ಕೊಟ್ಟರು ಒಂದು ಹಾಫ್ ಆನ್ ಅವರ್ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಒಂಬತ್ತು ಗಂಟೆಗೆ ಓದೋಕೆ ಕೂತ್ಕೊತಾಳೆ. ಅಷ್ಟರಲ್ಲಿ ನನ್ನ ಕೆಲಸ ಏನಿದೆ ನಾನು ಮುಗಿಸ್ಕೊಂಡ್ಬಿಡಬೇಕು. ಇನ್ನು Chapati ಕೂಡ ಲಟ್ಟಿಸ್ಕೊಂಡಾಯಿತು. ನೀಟಾಗಿ ಹಾಕಿ ಕೊಟ್ಬಿಟ್ರೆ ಸರಿ. Egg Bujji ಇರೋದ್ರಿಂದ ತುಂಬ ಅಷ್ಟು Chapati ತಿನ್ನೋಕ್ಕಾಗಲ್ಲ, ಒಂದು ಮೂರು ನಾಲ್ಕು ತಿನ್ಬೋದು ಅಷ್ಟೇ, ಅದು ತಿನ್ನೋದು ಜಾಸ್ತಿನೇ. ನೀಟಾಗಿ ಸಾಫ್ಟಾಗಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಅಂದರೆ ಸಾ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ಬೇಕು ಅಂತಂದರೆ ನಾವು ಮಡಿಕೆ Chapati ಕೂಡ ಮಾಡ್ಕೊಬೋದು. ಮಡಿಕೆ Chapati ಅಂದರೆ ಮಡ್ಚಿ ಮಡ್ಚಿ ಮಾಡೋ ಅಂಥದ್ದನ್ನ ಮಡಿಕೆ Chapati ಅಂತ ಹೇಳ್ತೀವಿ ನಾವು. ಅವನು ಸುಮಾರು ವರ್ಷಗಳಿಂದನೇ ನಾನ್ ವೆಜ್ ಬಿಟ್ಬಿಟ್ಟಿದ್ದಾನೆ. ಅದರಿಂದ ನಮ್ಮ ಮನೆಗೆ ಬರ್ತಾನೆ ಅಂತ ಅಂದಾಗ ನಾವು ಅವನಿಗೆ ಸ್ವಲ್ಪ ಸ್ಪೆಷಲ್ ಫುಡ್ಡೇ ಕೊಡೋದು. ನಾವು ನಾನ್ ವೆಜ್ ಇದ್ದರೆ ಏನು ಬೇಕಾದ್ರೂ ಮಾಡಿಬಿಡ್ಬೋದು, ಅವನು ಕೊಡೋದೇ ಹರಸಾಹಸ ಆಗೋಗ್ಬಿಡುತ್ತೆ ನಮಗೆ. ಇನ್ನು ಅವನಿಗೂ ಕೂಡ Chapati ಎಲ್ಲ ರೆಡಿ ಆಯಿತು, ಅವನಿಗೂ ಕೂಡ ಕೊಟ್ಟು ಅದಾದಮೇಲೆ ಮಗಳಿಗೂ ಕೂಡ ಎಲ್ಲ ಅಡುಗೆನೂ ಆಯಿತು, ಬಿರಿಯಾನಿ ಕೂಡ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜಸ್ಟ್ ನಾವು ಮನೇಲೇ ಮಾಡಿಟ್ಕೊಂಡಿರೋ ಬಿರಿಯಾನಿ ಪೌಡರ್ ಮತ್ತು ಚಿಲ್ಲಿ ಪೌಡರ್ ಇಷ್ಟೇ ನಾನು ಹಾಕಿರೋದು. ಒಂದು ಸ್ಪೂನ್ ಬಿರಿಯಾನಿ ಪೌಡರ್ ಹಾಕ್ಕೊಂಡ್ರೆ ಸಾಕು, ಅಷ್ಟು ಟೇಸ್ಟ್ ಇರುತ್ತೆ. ಮಗಳಿಗೂ ಕೂಡ ಕೊಟ್ಟು ನಾನು ನೆಕ್ಸ್ಟ್ ಏನಿದೆ ನೋಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಕೊಟ್ಬಿಟ್ಟೆ. ಬಿರಿಯಾನಿ ಅಂತೂ ಸಖತ್ತಾಗಿತ್ತು, ಒಂದ್ಸಲಿ ಟ್ರೈ ಮಾಡಿ. Chicken Sukka ಅಂತೂ ಇನ್ನೂ ಚೆನ್ನಾಗಿತ್ತು, ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇನ್ನು ಫಿಶ್ ತವಾ ಫ್ರೈ ಕೂಡ ಮಾಡ್ಕೊಂಡಿದ್ದೆ. ಯೂಶ್ವಲಿ ಏನು ಮಾಡ್ತೀವಿ ಅಂತಂದರೆ, ತುಂಬ ಚೆನ್ನಾಗಿರೋ ಫಿಶ್ ಸಿಕ್ತು ಅಂತಂದರೆ ಮ ತಂದು ಇಟ್ಕೊಂಡು ನೀಟಾಗಿ ಈ ರೀತಿ ಎಲ್ಲ ರೀತಿ ಮಸಾಲೆಗಳು ಹಾಕ್ಕೊಂಡು ನಾನು ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಮಕ್ಕಳಿಗೆ ಒಂದೊಂದು ಎರಡೆರಡು ಊಟಕ್ಕೆ ಕೊಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತೀನಿ. ಫಿಶ್ ತಿನ್ನೋದ್ರಿಂದ ಮೆಮೊರಿ ಪವರ್ ಜಾಸ್ತಿನೇ ಆಗುತ್ತೆ, ಅದರಿಂದ ಈ ರೀತಿ ಮಾಡ್ಕೊತೀನಿ. ಊಟ ಅಂತೂ ತುಂಬ ಅದ್ಭುತವಾಗಿತ್ತು. Thank you.